Gauribidanur taluk ಹೊದಗೂರಿನ ಲಕ್ಷ್ಮೀಪುರ gate ಬಳಿ ಟಾಟಾ ಎಸಿ ಮತ್ತು ಆಲ್ಟೋ ಕಾರ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದೆ. ಆಲ್ಟೋ ಕಾರಿನಲ್ಲಿದ್ದ 69 ವರ್ಷದ ಲಲಿತಮ್ಮ ಸಾವನ್ನಪ್ಪಿದ್ದು, ಮತ್ತೊಬ್ಬ 71 ವರ್ಷದ ಶಿವಶಂಕರ್ ರೆಡ್ಡಿ ಎಂಬುವವರನ್ನು ಬೆಂಗಳೂರಿನ ಆಸ್ಪತ್ರೆಗೆ ರವಾನಿಸಲಾಗಿದೆ. ರಘುನಾಥ್ ಎಂಬುವವರಿಗೆ ಗಾಯಗಳು ಆಗಿದೆ. ಗೌರಿಬಿದನೂರು ನಗರದ ನಾಗಪ್ಪ ಬ್ಲಾಕ್ ನಿವಾಸಿಗಳಾದ ಶಿವಶಂಕರ್ ರೆಡ್ಡಿ ಮತ್ತು ಲಲಿತಮ್ಮ ಹಾಗೂ ರಘುನಾಥ್ ರೆಡ್ಡಿರವರು ಇಂದು ಬೆಳಗ್ಗೆ ಮನೆ ದೇವರ ದರ್ಶನಕ್ಕೆಂದು ಆಂಧ್ರ ಪ್ರದೇಶದ ಕದರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವಾಪಸ್ಸು ಬರುವಾಗ ತಾಲೂಕಿನ ಹುದುಗೂರು ಗ್ರಾಮದ ಲಕ್ಷ್ಮೀಪುರ ಗೇಟ್ ಬಳಿ ಈ ದುರ್ಘಟನೆ ಸಂಭವಿಸಿದೆ. ಇನ್ನು ಬೆಂಗಳೂರು ಕಡೆಯಿಂದ ಸೆಂಟ್ರಿಂಗ್ ಪೈಪುಗಳನ್ನು ಹಾಕಿಕೊಂಡು ಬರುತ್ತಿದ್ದ ಟಾಟಾ ಎಸಿ ಮೂಲತಃ ತಾಲೂಕಿನ ನಗರಗೆರೆ ಹೋಬಳಿಯ ತೋಕಲಹಳ್ಳಿ ಗ್ರಾಮದವರಾದ ಶಿವಪ್ಪ, ಗಂಗರತ್ನಮ್ಮ, ಪ್ರಶಾಂತ್ರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಚಾಲಕ ಹನುಮಂತ್ ರೆಡ್ಡಿ ಎಂಬುವವರಿಗೆ ಎದೆ ನೋವು ಕಾಣಿಸಿಕೊಂಡು Chikkaballapur ಜಿಲ್ಲೆ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಗೌರಿಬಿದನೂರು ವೃತ್ತ ನಿರೀಕ್ಷಕರಾದ ಕೆಪಿ ಸತ್ಯನಾರಾಯಣ್ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Pradeep, E news TV, Gauribidanur.